ಪ್ರಾಸ್ತಾವಿಕ ನುಡಿಗಳು ನಮ್ಮ ನೆಚ್ಚಿನ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ ಶ್ರೀ ಈಶ್ವರ್ ಬಿ ಖಂಡ್ರೆ ಅವರು ಈಗ ನಮ್ಮೊಟ್ಟಿಗಿದ್ದಾರೆ. ಜೋರಾದ ಚಪ್ಪಾಳೆ. ಅಖಿಲ ಭಾರತ ವೀರಶೈವ ಮಹಾಸಭೆಯ ಮಹಾಪ್ರಧಾನ ಕಾರ್ಯದರ್ಶಿಗಳು, ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರು ಸನ್ಮಾನ್ ಶ್ರೀ ಈಶ್ವರ್ ಬಿ ಖಂಡ್ರೆ ಸಾಹೇಬರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ ಜೋರಾಗಿ ಜೈಘೋಷ ಹಾಕ್ರಿ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ, ಮಾನ್ಯ ಸಿದ್ದರಾಮಯ್ಯಜಿ ಅವರಿಗೆ. ವಿಶ್ವಗುರು ಬಸವಣ್ಣನವರನ್ನು, ಬಸವಾದಿ ಶರಣರನ್ನು, ಗುರು ವಿರಕ್ತರನ್ನು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಸಂಸ್ಥಾಪಕರಾದ ಪೂಜ್ಯ ಹಾನಗಲ್ಲ ಕುಮಾರೇಶ್ವರರನ್ನು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಪರಂಪೂಜ್ಯ ಗುರುಗಳು, ನೂತನ ಅನುಭವ ಮಂಟಪದ ರೂವಾರಿಗಳಾದಂತ ಪರಂಪೂಜ್ಯ ಚನ್ನಬಸವ ಪಟ್ಟದೇವರನ್ನು, ಎಲ್ಲ ಶಿವಯೋಗಿಗಳನ್ನು, ದಾರ್ಶನಿಕರನ್ನು, ಮಹಾಪುರುಷರನ್ನು, ಸಮಾಜ ಸುಧಾರಕರನ್ನು ಸ್ಮರಿಸುತ್ತಾ ಇಂದಿನ ಈ ಐತಿಹಾಸಿಕವಾದಂತಹ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂತ ಮಾನ್ಯ ಶ್ರೀ ಸಿದ್ದರಾಮಯ್ಯಜಿ ಅವರೇ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಇವತ್ತೇನು ವಿಶ್ವ ಬಸವ ಧರ್ಮ ಟ್ರಸ್ಟ್ ಅನುಭವ ಮಂಟಪ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮತ್ತು ಲಿಂಗಾಯತ್ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಅಂತ ಹೇಳಿ ಏನು ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಅದರ ರೂವಾರಿಗಳು ಇವತ್ತು ಅನುಭವ ಮಂಟಪದ ಅಧ್ಯಕ್ಷರಾದಂತ ನಮ್ಮೆಲ್ಲರ ನೆಚ್ಚಿನ ಗುರುಗಳಾದ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಪರಂ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ವೇದಿಕೆ ಮೇಲೆ ಇವತ್ತು ನಮ್ಮ ಚನ್ನವೀರ ಶಿವಾಚಾರ್ಯ ಪೂಜ್ಯರಿದ್ದಾರೆ, ಜಯಮೃತ್ಯುಂಜಯ ಸ್ವಾಮೀಜಿ ಪೂಜ್ಯರಿದ್ದಾರೆ, ಹಾರ್ಕೂಡ್ ಪೂಜ್ಯರಿದ್ದಾರೆ, ನಮ್ಮ ಹುಲ್ಸೂರ್ ಪೂಜ್ಯರಿದ್ದಾರೆ, ಗಂಗಾ ಮಾತಾ ತಾಯಿಯವರು ಪೂಜ್ಯರಿದ್ದಾರೆ, ಪೂಜ್ಯ ಬೆಲ್ದಾರ್ ಶರಣರಿದ್ದಾರೆ, ಇಲ್ಲಿ ಗುರುಬಸವ ಪಟ್ಟದೇವರಿದ್ದಾರೆ. ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ಹರಗುರು ಚರಮೂರ್ತಿಗಳಿಗೂ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟಕರು, ನಮ್ಮೆಲ್ಲರ ಮಾರ್ಗದರ್ಶಕರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆಯ ಅಧ್ಯಕ್ಷರು, ವಯೋವೃದ್ಧರು ಆದಂತ ಮಾನ್ಯ ಶ್ರೀ ಶಾಮನೂರು ಶಿವಶಂಕರಪ್ಪಾಜಿ ಅವರೇ, ಬೃಹತ್ ಮತ್ತು ನಮ್ಮ ಹಿರಿಯ ಸಚಿವರು, ಕೈಗಾರಿಕಾ ಮಂತ್ರಿಗಳಾದಂತ ಸಮಾಜದ ಮುಖಂಡರಾದಂತ ಸನ್ಮಾನ್ಯ ಶ್ರೀ MB Patil ಸಾಹೇಬರೇ, ನನ್ನ ಮಿತ್ರರು, ಸಹೋದ್ಯೋಗಿಗಳಾದ ಮಾನ್ಯ ರಹೀಂ ಖಾನ್ ರವರೇ, ಆತ್ಮೀಯ ಮಿತ್ರರು, ನಮ್ಮ ಇವತ್ತು ಮಾಜಿ ಸಚಿವರಾದಂಥ ರಾಜಶೇಖರ್ ಪಾಟೀಲ್ ರವರೇ, ಇಲ್ಲಿ ವಿಶೇಷವಾಗಿ ಈ ಅನುಭವ ಮಂಟಪ ನಿರ್ಮಾಣ ಆಗಿದೆ, ಇದಕ್ಕೆ ಕಾಯಕಲ್ಪ ಕೊಟ್ಟು ಇದರ ವಿನ್ಯಾಸ ತಯಾರು ಮಾಡಿ ಇದರ ಈ ಒಂದು ತಜ್ಞರ ಸಮಿತಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಹಿರಿಯರಾದ ಮಾನ್ಯ ಶ್ರೀ ಗೋರು ಚನ್ನಬಸಪ್ಪನವರೇ, ಇಲ್ಲಿ ವೇದಿಕೆ ಮೇಲೆ ಅನೇಕ ಜನ ಶಾಸಕ ಮಿತ್ರರಿದ್ದಾರೆ. ಮಾನ್ಯ ಅರವಿಂದ್ ಅರಳಿ ಅವರು, ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು, ಶ್ರೀ ಭೀಮರಾವ್ ಪಾಟೀಲ್ ರವರು, ಮತ್ತೆ ವಿಶೇಷವಾಗಿ ಡಾಕ್ಟರ್ ಚೆನ್ನಾರೆಡ್ಡಿ ಶಾಸಕ ಸಾಹೇಬರು ಬಂದಿದ್ದಾರೆ. ಮಾಜಿ ಶಾಸಕರಾದಂತಹ ಅಮರೇಗೌಡ ಬಯ್ಯಾಪುರ್ ಅವರಿದ್ದಾರೆ. ಇಲ್ಲಿ ಬಸವರಾಜ್ ಜಾಬ್ ಶೆಟ್ಟಿ ಅವರು, ಮತ್ತೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದಂತಹ ಅಮರ್ ಖಂಡ್ರೆ ಅವರು, ಶ್ರೀ ಅಭಿಷೇಕ್ ಪಾಟೀಲ್ ಅವರು, ಮಾಲಾ ಬಿ ನಾರಾಯಣರಾವ್ ಅವರು, ವೇದಿಕೆ ಮೇಲೆ ವಿಜಯ್ ಸಿಂಗ್ ರವರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಈ ಕಾರ್ಯಕ್ರಮದಲ್ಲಿ ಬಹಳ ವಿಶೇಷವಾಗಿ ಆಸಕ್ತಿ ವಹಿಸಿ ಇವತ್ತು ಕಾರ್ಯಕ್ರಮ ಆಯೋಜನೆ ಮಾಡಿದಂತ ಮಾನ್ಯ ವಿಜಯ್ ಸಿಂಗ್ ರವರೇ, ಮತ್ತೆ ವೇದಿಕೆ ಮೇಲೆ ಅಮೃತ್ ಚಿಮ್ಕೋಡ್ರವರು, ಇತರ ಅನೇಕ ಜನ, ಬಾಬು ಹೊನ್ನಾನಾಯಕರವರು, ತಾಳಂಪಳ್ಳಿಯವರು, ಅನೇಕ ಜನ ಉಪಸ್ಥಿತರಿದ್ದಾರೆ. ಇವತ್ತೆಲ್ಲರ ಹೆಸರು ತೆಗೆದುಕೊಳ್ಳೋದಕ್ಕೆ ಕಷ್ಟ ಇದೆ. ವೇದಿಕೆ ಮೇಲೆ ಮತ್ತು ಕೆಳಗಡೆ ಅನೇಕ ಜನ ಬಸವಪರ ಸಂಘಟನೆಗಳವರು ಇದ್ದೀರಿ. ಇಲ್ಲಿ ವಿಶೇಷವಾಗಿ ನಮ್ಮ ಅಕ್ಕ ತಂಗಿಯಂದಿರು, ತಾಯಂದಿರು ಇಲ್ಲೆಲ್ಲ ಆಗಮಿಸಿದ್ದೀರಿ. ಮತ್ತೆ ಬಂದಂತ ಎಲ್ಲ ಮಾಧ್ಯಮದ ಮಿತ್ರರೇ, ಬಂಧುಗಳೇ, ತಮ್ಮೆಲ್ಲರಿಗೆ ನನ್ನ ಅನಂತ ಅನಂತ ಶರಣು ಶರಣಾರ್ಥಿಗಳು. ಆತ್ಮೀಯ ಬಂಧುಗಳೇ, ಇವತ್ತೇನು ನಾವೆಲ್ಲರೂ ಸೇರಿ ನಮ್ಮ ಅನುಭವ ಮಂಟಪದ ವತಿಯಿಂದ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಹಾಗೂ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ವಿಶ್ವಗುರು ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಿಸಿದಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಶ್ರೀ ಸಿದ್ದರಾಮಯ್ಯ ಅವರಿಗೆ ಅಭಿನಂದನಾ ಸಮಾರಂಭದಲ್ಲಿ ನಾವೆಲ್ಲ ಭಾಗವಹಿಸ್ತಾ ಇದ್ದೀವಿ. ಆತ್ಮೀಯರೇ, ಇವತ್ತು ನಮ್ಮೆಲ್ಲರಿಗೆ ಅತ್ಯಂತ ಸುದಿನ ಅಂತ ಹೇಳಬಹುದು. ಇವತ್ತು ನಮ್ಮೆಲ್ಲರ ಬಸವ ಭಕ್ತರ ಬಹುದಿನದ ಒಂದು ಬೇಡಿಕೆ ಇತ್ತು, ಬಹು ವರ್ಷಗಳ ಬೇಡಿಕೆ ಇತ್ತು. ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂತದ್ದು, ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ ಹೇಳಿ, ಸರ್ವ ಸಮಾನತೆ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ 12ನೇ ಶತಮಾನದಲ್ಲಿ ಸಮಾಜ ಧಾರ್ಮಿಕ ಕ್ರಾಂತಿ ಮಾಡಿದಂತ ಬಸವಣ್ಣನವರನ್ನು ಇವತ್ತಿನ ಒಂದು ಕಲುಷಿತ ವಾತಾವರಣದಲ್ಲಿ ಸಾಂಸ್ಕೃತಿಕ ನಾಯಕನನ್ನಾಗಿ ಘೋಷಣೆ ಮಾಡಬೇಕು ಅನ್ನುವಂತ ಒಂದು ಬೇಡಿಕೆ ಈಡೇರಿಸಿದಂತ ಕೀರ್ತಿ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಶ್ರೀ ಸಿದ್ದರಾಮಯ್ಯಜಿ ಅವರಿಗೆ ಸಲ್ತದೆ. ಮಾನ್ಯ ಸಿದ್ದರಾಮಯ್ಯನವರು ಜನಸಮೂಹದ ನಾಯಕರು, ಜನಮಾನಸದ ನಾಯಕರು, ತಾತ್ವಿಕ ನೆಲೆಗಟ್ಟಿನ ಮೇಲೆ ನಡೆಯುವಂತ ಒಬ್ಬ ಅಪರೂಪದ ನಾಯಕರಲ್ಲಿ ಅವರು ಅಗ್ರ ಪಂಕ್ತಿಯಲ್ಲಿದ್ದಾರೆ ಅಂತ ಹೇಳಿಕೆ ಬಯಸ್ತಾ ಇದ್ದೇನೆ. ಸಾಮಾಜಿಕ ನ್ಯಾಯದ ಹರಿಕಾರರು ಅವರು. ಯಾವತ್ತಿಗೂ ಬುದ್ಧ, ವಿಶ್ವಗುರು ಬಸವಣ್ಣ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಗೂ ಮಹಾತ್ಮ ಗಾಂಧೀಜಿಯವರ ತತ್ವಾದರ್ಶಗಳಿಂದ ಪ್ರೇರಣೆಯನ್ನು ಪಡೆದು ಇಂದು ಇಡೀ ಸಮಾಜಕ್ಕೆ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡು ಸಾಮಾಜಿಕ ನ್ಯಾಯದ ಹರಿಕಾರರಾಗಿ ಈ ರಾಜ್ಯದ ಅಭಿವೃದ್ಧಿಗಾಗಿ ಹಗಲಿರುಳು ಅವರು ಶ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಬಸವ ತತ್ವದ ಬಗ್ಗೆ ಅಪಾರವಾದಂತಹ ಒಂದು ನಂಬಿಕೆ ಇದೆ, ಒಂದು ವಿಶ್ವಾಸ ಇದೆ. ಬಸವಣ್ಣನವರ ಚಿಂತನೆಗಳನ್ನು ತಮ್ಮ ಆಡಳಿತದಲ್ಲೂ ಅಳವಡಿಸಿಕೊಂಡು ಸಮಾನತೆ ಮತ್ತು ಸಾಮಾಜಿಕ ನ್ಯಾಯ ಒದಗಿಸಲು ನಿರಂತರ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ.
ಇವತ್ತು ನೋಡಿ, ಏನು ಹಿಂದೆ 12ನೇ ಶತಮಾನದಲ್ಲಿ ಇದೇ ಬಸವ ಕಲ್ಯಾಣದಲ್ಲಿ ಪವಿತ್ರವಾದಂತಹ ಪುಣ್ಯವಾದಂತಹ ಒಂದು ಭೂಮಿಯಲ್ಲಿ ಇವತ್ತೇನು ಸಾಮಾಜಿಕ ಕ್ರಾಂತಿ ಆಗ್ತದೆ. ಆ ಕ್ರಾಂತಿ ಯಾವುದೇ ಹೆಣ್ಣಿಗಾಗಿ, ಹೊನ್ನಿಗಾಗಿ, ಮಣ್ಣಿಗಾಗಿ ನಡೆದಂತಹ ಕ್ರಾಂತಿ ಅಲ್ಲ. ಜಗತ್ತಿನಲ್ಲೇ ಕಲ್ಯಾಣ ಕ್ರಾಂತಿ ಸರ್ವ ಸಮಾನತೆಗಾಗಿ ನಡೆದಂಥದ್ದು ಯಾವುದಾದ್ರೂ ಇದ್ರೆ ಅದು ಕಲ್ಯಾಣ ಕ್ರಾಂತಿ ಅಂತೇಳಿ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆಯ ತಳದ ಮೇಲೆ ಸುಂದರವಾದಂತಹ ಭವ್ಯವಾದಂತಹ ಸಮಾಜ ನಿರ್ಮಾಣ ಆಗಬೇಕು. ವರ್ಗರಹಿತವಾದಂತಹ ಸಮಾಜ, ವರ್ಣರಹಿತವಾದಂತಹ ಸಮಾಜ ಇರಬೇಕು ಅನ್ನುವಂಥದ್ದು ಅಂದು ಬಸವಣ್ಣನವರು ಅವರ ಅಧ್ಯಕ್ಷತೆಯಲ್ಲಿ ಬಸವಾದಿ ಶರಣರು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ, ಅನ್ಯಾಯದ ವಿರುದ್ಧ, ಅಸಮಾನತೆ ವಿರುದ್ಧ ಹೋರಾಟ ಮಾಡ್ತಾರೆ. ಅವರು ಇವತ್ತು ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದು ಇವತ್ತು ಲಿಂಗ ಭೇದ ಇಲ್ಲದೆ ಸ್ತ್ರೀಯರಿಗೆ ಇವತ್ತು ಸಾವಿರಾರು ಜನ ಮಹಿಳೆಯರು ನೀವೆಲ್ಲ ಬಂದಿದ್ದೀರಿ. ಇವತ್ತು ಬಸವಣ್ಣನವರಿಗೆ ಯಾರೂ ಮರಿಬಾರ್ದು. ಮಹಿಳೆಯರಿಗೆ ಪ್ರಪ್ರಥಮವಾಗಿ ಸ್ವಾತಂತ್ರ್ಯ ಕೊಟ್ಟಂತವ್ರು ಯಾರಾದ್ರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು. ಹೀಗಾಗಿ ಅವರು ಕಾರ್ಮಿಕರಿಗೆ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂತ ಮಾತನ್ನು ಹೇಳಿ ಏನ್ 770 ಅಮರಗಳಂಗಳ್ ಈಗ ಅನುಭವ ಮಂಟಪ ನಾವು ನೋಡ್ತಾ ಇದ್ದೇವೆ. ಇಡೀ ವಿಶ್ವಕ್ಕೆ ಇವತ್ತು ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂತದ್ದು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಪರಿಕಲ್ಪನೆ ಕೊಟ್ಟಂತದ್ದು ಅಂತ ಹೇಳಿದ್ರೆ ಅದು ಬಸವಣ್ಣನವರು ಮತ್ತು ಬಸವಾದಿ ಶರಣರು ಅಂತ ಹೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬಹುದು. ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಅಂತ ಹೇಳ್ತಾರೆ. ಇವತ್ತು ಅದೇ ರೀತಿಯಲ್ಲಿ ಮಾನವ ಧರ್ಮಕ್ಕೆ ಎಲ್ಲರಿಗೂ ಜಯವಾಗಲಿ ಅನ್ನುವಂಥದ್ದು ಇವತ್ತು ಆ ಒಂದು ರೀತಿಯಲ್ಲಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂತ ಮಾತನ್ನು ಹೇಳ್ತಾರೆ. ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತಾರೆ. ಇವತ್ತು ನೋಡಿ ಆತ್ಮೀಯ ಬಂಧುಗಳೇ, ಇವತ್ತು ಅಂದೇನು ಸಂಘರ್ಷ ಹೋರಾಟ ನಡೀತು, ಕ್ರಾಂತಿ ನಡೀತು. ಈ ಜಗತ್ತಿನ ಚರಿತ್ರೆ ನೋಡಿದಾಗ ಇವತ್ತು ಹಿಂದೆ ಕಾರ್ಲ್ ಮಾರ್ಕ್ಸ್ನ ಇವತ್ತೇನ್ ದಾಸ್ ಕ್ಯಾಪಿಟಲ್ ತತ್ವ, ಸಮಾಜವಾದ ಪ್ರಪ್ರಥಮವಾಗಿ ಅವರು ಕೊಟ್ಟಿದ್ದಾರೆ, ಸಾರಿದ್ದಾರೆ ಅಂತ ಹೇಳ್ತಾರೆ. ಆದರೆ ಕಾರ್ಲ್ ಮಾರ್ಕ್ಸ್ಗಿಂತಲೂ ಮುಂಚಿತವಾಗಿಯೇ ಅವರು 18, 19ನೇ ಶತಮಾನದಲ್ಲಿ ಹೇಳಿದ್ದು, 12ನೇ ಶತಮಾನದಲ್ಲಿ 600 ವರ್ಷಗಳ ಕೆಳಗಡೆ ಯಾರಾದ್ರೂ ಇವತ್ತು ಸಮತಾವಾದ ಸಮಾಜವಾದ ಪರಿಕಲ್ಪನೆ ಕೊಟ್ಟಂತವರು ಅಂತ ಹೇಳಿದ್ರೆ ಅದು ಬಸವಣ್ಣನವರು, ಬಸವಾದಿ ಶರಣರು ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಜಗತ್ತಿಗೆ ವಚನ ಸಾಹಿತ್ಯ ಕೊಟ್ಟಂತ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇಂಥ ಒಂದು ಆದರ್ಶಗಳು, ಇಂಥ ಒಂದು ತತ್ವಗಳು, ಈ ತತ್ವಗಳಿಂದಲೇ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ಪ್ರೇರಣೆಯನ್ನು ಪಡೆದುಕೊಂಡು 2013ರಲ್ಲಿ ಅವರೇನು ಇವತ್ತು ಮುಖ್ಯಮಂತ್ರಿ ಆಗ್ತಾರೆ.
ಬಸವ ಜಯಂತಿ ದಿವಸ 13ನೇ ತಾರೀಕಿನೇ ಅವತ್ತಿನ ದಿವಸನೇ ಪ್ರಮಾಣ ವಚನ ಮಾಡ್ತಾರೆ. ಅವತ್ತೇ ಅನ್ನಭಾಗ್ಯ ಘೋಷಣೆ ಮಾಡ್ತಾರೆ. ಪ್ರತಿಯೊಬ್ಬರಿಗೂ ದಾಸೋಹ ಕಾಯಕದ ಪರಿಕಲ್ಪನೆ ಏನಿದೆ ಅದನ್ನು ಅದೇ ರೀತಿಯಲ್ಲಿ ಅವರ ಕಾರ್ಯಕಾಲದಲ್ಲಿ ಇವತ್ತು ಅನೇಕ ಬಡವರ ಪರ ಕಾರ್ಯಕ್ರಮಗಳು, ಕ್ಷೀರಭಾಗ್ಯ, ಕ್ಷೀರಧಾರೆ, ಮೈತ್ರಿ, ಮನಸ್ವಿನಿ, ವಿದ್ಯಾಸಿರಿ, ರೈತರ ಸಾಲ ಮನ್ನಾ ಮಾಡುವಂಥದ್ದು, ವಸತಿ ಭಾಗ್ಯ, ಕೃಷಿ ಭಾಗ್ಯ, ಅನೇಕ ಭಾಗ್ಯಗಳನ್ನು ಕೊಟ್ಟು ಇವತ್ತು ಅವರ ಕಾರ್ಯಕಾಲದಲ್ಲಿ. ಯಾಕೆಂದ್ರೆ ಇವತ್ತು ನಾವು ಬಂದಿದ್ದೇವೆ, ನಾವು ಬಸವಣ್ಣನ ಪುಣ್ಯಕ್ಷೇತ್ರದಲ್ಲಿ ಅನುಭವ ಮಂಟಪದ ಬಗ್ಗೆ, ಈ ಅನುಭವ ಮಂಟಪ ನಿರ್ಮಾಣ ಆಗ್ಬೇಕು ಅಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ಬಹಳ ಕನಸನ್ನು ಕಾಣಿದ್ರು. ಹಿಂದೆ 1900 ಇದರ ಇತಿಹಾಸ 5 ನಿಮಿಷದಲ್ಲೇ ಹೇಳ್ತೇನೆ. 19ರಲ್ಲಿ ಬಂತನಾಳ ಶಿವಯೋಗಿಗಳ ಅಧ್ಯಕ್ಷತೆಯಲ್ಲಿ ಜಯಚಾಮರಾಜೇಂದ್ರ ಒಡೆಯರು ಬಂದು ಅನುಭವ ಮಂಟಪದ ಒಂದು ಅದಕ್ಕೆ ಪೂಜೆ ಮಾಡ್ತಾರೆ, ಮಾಡಬೇಕು ಅಂತೇಳಿ ಹೇಳಿ ಅದನ್ನು ಅವತ್ತಾಗಲಿಲ್ಲ. 11 ವರ್ಷಗಳ ನಂತರ ಮಾನ್ಯ BD ಜತ್ತಿಯವರು ಮುಖ್ಯಮಂತ್ರಿ ಆಗಿದ್ದಾಗ ಮತ್ತೊಮ್ಮೆ ಶಂಕುಸ್ಥಾಪನೆ ಆಗ್ತದೆ, ಆದ್ರೂ ಅದು ಮುಂದೆ ಹೋಗೋದಿಲ್ಲ. 72ರಲ್ಲಿ ಇವತ್ತು ಅಥಣಿ ಅಂದ್ರೆ ಧಾರವಾಡದ ಮುರುಘಾ ಶ್ರೀಗಳು ಇದೇ ಕಮಲಾಪುರ್ನಲ್ಲಿ ಶಿವಾನುಭವ ಗೋಷ್ಠಿ ಮಾಡುವಂತಹ ಸಂದರ್ಭದಲ್ಲಿ ಇವತ್ತವರು ಏನು ಈಗ ಅನುಭವ ಮಂಟಪದ ನಿರ್ಮಾಣ ಕಾರ್ಯ ಯಾರಾದ್ರೂ ಮಾಡಬಹುದು ಅಂದ್ರೆ ಅದು ಪರಂ ಪೂಜ್ಯ ಚನ್ನಬಸವ ಪಟ್ಟದೇವರು ಮಾತ್ರ ಮಾಡಬಹುದು ಅಂತ ಹೇಳಿ ಅವರ ಕೊರಳಿಗೆ ಹಾಕ್ತಾರೆ. ಅವರು ಅನುಭವ ಮಂಟಪ ನಿರ್ಮಾಣ ಮಾಡಲಿಕ್ಕೆ 72ರಲ್ಲಿ ಬಸವ ಜಯಂತಿ ದಿವಸ ಪ್ರಾರಂಭ ಮಾಡಿ ಇವತ್ತು 81ರಲ್ಲಿ ಅವ್ರ ಜೊತೆಯಲ್ಲಿ ಅನೇಕ ಜನ, ಶ್ರೀದೇವಿ ತಾಯಿ ಗಾಡ ಇರ್ಬೋದು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರು, ಇವತ್ತಿನ್ನೂ ಅನೇಕ ಜನ ಅದರಲ್ಲಿ ಇವತ್ತು ಭಾಗಿಯಾಗ್ತಾರೆ. ಇವತ್ತು ಆ ರೀತಿಯಲ್ಲಿ ಅವರು ಏನು ಕನ್ಸು ಕಾಣಿದ್ರು. 81ರಲ್ಲಿ ಗೋಪುರ ಏನಾಗಿದೆ ಅನುಭವ ಮಂಟಪದ, ಈ ಗೋಪುರ ಒಂದೇ ದಿವಸದಲ್ಲಿ ಪೂರ್ತಿ ಮಾಡಬೇಕು ಅಂತ ಹೇಳಿದ್ದಾಗ ಕಲ್ಲು ಮಣ್ಣು ಕಾಂಕ್ರೀಟ್ ಹಾಕಿ ಆ ಗೋಪುರವನ್ನು ನಿರ್ಮಾಣ ಮಾಡಿದಂಥದ್ದು ಖ್ಯಾತಿ ಚನ್ನಬಸವ ಪಟ್ಟದೇವರಿಗೆ, ಶ್ರೀ ಭೀಮಣ್ಣ ಖಂಡ್ರೆ ಅವರಿಗೆ, ಅವ್ರ ಸಂಗಡಿಗರಿಗೆಲ್ಲ ಅವರಿಗೆ ಸ್ಮರಿಸಬೇಕು ನಾವೆಲ್ಲ. ಇವತ್ತು ವಾರದವರು ಇದ್ದಾರೆ. ಇವತ್ತು ಅದರ ಜೊತೆಯಲ್ಲಿ ಮುಂದೆ ಆಧುನಿಕ ಅನುಭವ ಮಂಟಪ ನಿರ್ಮಾಣ ಮಾಡಬೇಕು ಅನ್ನುವಂತಹ ಸಂದರ್ಭದಲ್ಲಿ 2017ರಲ್ಲಿ ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ ಜನವರಿಯಲ್ಲಿ ಮಾನ್ಯ ರಾಜಶೇಖರ್ ಪಾಟೀಲ್ ಅವರು ಇರ್ತಾರೆ, ಅವರು ಅವ್ರ ಜೊತೆಯಲ್ಲಿ ಇನ್ನೂ ಅನೇಕ ಜನ ನಾವೆಲ್ಲ ಶಾಸಕರುಗಳು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಇಲ್ಲಿ ಬಸವ ಕಲ್ಯಾಣ ಪ್ರಾಧಿಕಾರದ ಸಭೆ ಕರೆದಂತಹ ಸಂದರ್ಭದಲ್ಲಿ ನಾವೊಂದು ಮನವಿ ಸಲ್ಲಿಸ್ತೇವೆ. ಇವತ್ತೇನು ನೂತನ ಅನುಭವ ಮಂಟಪ ಆಗ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಒಪ್ಪಿಗೆ ಕೊಟ್ಟು ಗೋರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿ ರಚನೆ ಮಾಡಿ ಆ ತಜ್ಞರ ಸಮಿತಿ 6 ತಿಂಗಳವರೆಗೆ, ಇವತ್ತು ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ ತಿಂಗಳಿಗೆ ಒಂದೊಂದು ಸಭೆ ಮಾಡಿ ಎಲ್ಲವೂ ರೀತಿಯಲ್ಲಿ ಅದನ್ನು ಆಲೋಚನೆ ಮಾಡಿ ಬಸವ ತತ್ವದ ಆಧಾರದ ಮೇಲೆ ಅಷ್ಟಾವರಣ, ಪಂಚಾಚಾರ, ಷಡಸ್ಥಲ ಇವೆಲ್ಲವನ್ನೂ ಸೇರಿಸಿಕೊಂಡು ಇವತ್ತು ಇಡೀ ಜಗತ್ತಿಗೆ ಮಾದರಿಯಾದಂತ ಅನುಭವ ಮಂಟಪ ಮಾಡಬೇಕು ಅಂತ ಹೇಳಿ ಅವರು ವರದಿ ತಯಾರು ಮಾಡ್ತಾರೆ. ಆ ವರದಿಯನ್ನು ಸ್ವೀಕಾರ ಮಾಡಿ ಅನುಭವ ಮಂಟಪ ಮಾಡ್ತೀನಿ ಅಂತ ಹೇಳಿ ಘೋಷಣೆ ಮಾಡಿದಂಥದ್ದು ಇದೇ ನಮ್ಮ ಏನೊಂದು ದೊಡ್ಡ ಸಭಾಭವನ ಇದೆ, ಇದರ ಉದ್ಘಾಟನೆ ಮಾಡಿದಂತ ಸನ್ಮಾನ್ಯ ಸಿದ್ದರಾಮಯ್ಯನವರು 2017 ಕೊನೆಯಲ್ಲಿ ಘೋಷಣೆ ಮಾಡ್ತಾರೆ. ಅದಾದ್ಮೇಲೆ 2018ರಲ್ಲಿ ಆಯವ್ಯಯದಲ್ಲಿ ಘೋಷಣೆ ಮಾಡಿದ ಮೇಲೆ ಸರ್ಕಾರದ ಬದಲಾವಣೆ ಆಗ್ತದೆ, ಒಂದು ವರ್ಷ ಏನೂ ಆಗೋದಿಲ್ಲ. ಅದಾದ್ಮೇಲೆ ಹಿಂದಿನ ಸರ್ಕಾರ ಅನುದಾನ ಬಿಡುಗಡೆ ಮಾಡಿ ಕಾಮಗಾರಿ ಪ್ರಾರಂಭ ಆಗಿದೆ, ಕಾಮಗಾರಿ ವೇಗದ ಗತಿಯಲ್ಲಿ ನಡೀತಾ ಇದೆ. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೊನ್ನೆ ನಾನು ಎಲ್ಲಾ ಗ್ಯಾರಂಟಿಗಳು ಕೊಟ್ಟ ಮೇಲೆ ಹಣಕಾಸಿನ ಸಮಸ್ಯೆಗಳಿದ್ರು ಅನುಭವ ಮಂಟಪಕ್ಕೆ 50 ಕೋಟಿ ರೂಪಾಯಿ ತಕ್ಷಣ ಬಿಡುಗಡೆ ಮಾಡಬೇಕು ಅಂದಾಗ 50 ಕೋಟಿ ಬಿಡುಗಡೆ ಮಾಡಿ ಇವತ್ತು ಜಿಲ್ಲಾಧಿಕಾರಿ ಖಾತೆಯಲ್ಲಿ ಜಮಾ ಮಾಡಿ ಪೆಂಡಿಂಗ್ ಬಿಲ್ ಅನ್ನು ಕೊಡ್ಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ. ನಾನು ಹೇಳೋ ತಾತ್ಪರ್ಯ ಏನಿದೆ ಅಂದ್ರೆ, ಅವರು ಬಸವ ತತ್ವದ ಬಗ್ಗೆ, ಬಸವಣ್ಣನವರ ಬಗ್ಗೆ ಏನಿಡೀ ಕರ್ನಾಟಕ ರಾಜ್ಯದಾದ್ಯಂತ ಸರ್ಕಾರಿ ಕಚೇರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಅಳವಡಿಸಬೇಕು ಅಂತ ಹೇಳಿ ಘೋಷಣೆ ಮಾಡಿದ್ದಂತವರು ಇವತ್ತು ಏಕೈಕ ಮಹಿಳಾ ವಿಶ್ವವಿದ್ಯಾಲಯಕ್ಕೆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ಅಂತೇಳಿ ಘೋಷಣೆ ಮಾಡಿದಂತವರು. ಹೀಗಾಗಿ ಅಂತವರಿಗೆ ಅವ್ರು ಏನ್ ಮಾಡಿದ್ದಾರೆ ಸ್ಮರಣೆ ಮಾಡ್ಬೇಕು ನಾವೆಲ್ಲ. ಕೃತಜ್ಞತೆ ಏನ್ ಕೆಲಸ ಮಾಡಿದಕ್ಕಾಗಿ ನಾವು ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಅವರಿಗೆ ಸನ್ಮಾನವನ್ನು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇವೆ. ಆತ್ಮೀಯ ಬಂಧುಗಳೇ, ಅದೇ ನಿಟ್ಟಿನಲ್ಲಿ ಮತ್ತೆ ಅವರು ಏನ್ 2023ರಲ್ಲಿ ಕೊಟ್ಟ ಮಾತಿನಂತೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾಗನೂ ಬಸವ ತತ್ವಗಳಿಂದ ಪ್ರೇರಣೆಯನ್ನು ಪಡೆದು 5 ಗ್ಯಾರಂಟಿಗಳನ್ನೇನು ಅವ್ರು ಕೊಟ್ಟಿದ್ರು, ಆ 5 ಗ್ಯಾರಂಟಿಗಳು ಇವತ್ತೇನು ನಮ್ಮಲ್ಲೇ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಭಾಗ್ಯ ಯೋಜನೆ, ಇವತ್ತು ಅನ್ನಭಾಗ್ಯ ಯೋಜನೆ, ಮತ್ತೆ ಇವತ್ತೇನು ಯುವ ನಿಧಿ ಯೋಜನೆ, ಈ 5 ಕಾರ್ಯಕ್ರಮಗಳು ಮಹಿಳಾ ಸಬಲೀಕರಣ, ಮಹಿಳೆಯರಿಗೆ ಇವತ್ತು ಶಕ್ತಿ ಕೊಡಬೇಕು ಅಂತ ಹೇಳಿ ಸುಮಾರು 52,000 ಕೋಟಿ ರೂಪಾಯಿ ಆಯವ್ಯಯದಲ್ಲಿ ಇಕ್ಕಿ ಅದನ್ನು 4.5 ಕೋಟಿ ಜನರಿಗೆ ಸಹಾಯ ಆಗುವಂಥದ್ದು, ಅವರೆಲ್ಲರನ್ನು ಬಡತನ ರೇಖೆಗಿಂತ ಮೇಲೆತ್ತುವಂತಹ ಕೆಲಸ ಮಾಡಿದಂತಹ ಕೀರ್ತಿ ಸನ್ಮಾನ್ಯ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಲ್ತದೆ. ಅರ್ಥ ಮಾಡಿಕೊಳ್ಳಿ. ಅದಕ್ಕೆ ಇವತ್ತು ಏನು ನಮ್ಮಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ 24ನೇ ಡಿಸೆಂಬರ್ಗೆ ನಮ್ಮ ಮಹಾಧಿವೇಶನ ಆಯಿತು ದಾವಣಗೆರೆಯಲ್ಲಿ. ಅಲ್ಲಿ ಒಂದು ನಾವು ನಿರ್ಣಯ ಮಾಡ್ತೀವಿ, ಬಸವಣ್ಣನವರನ್ನು ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ. ಅದೇ ರೀತಿಯಲ್ಲಿ 8ನೇ ಜನವರಿಗೆ ಪೂಜ್ಯ ಬಸವಲಿಂಗ ಪಟ್ಟದೇವರ ನಾಯಕತ್ವದಲ್ಲಿ, ನೇತೃತ್ವದಲ್ಲಿ ಒಂದು ಮಠಾಧೀಶರ ಪ್ರಗತಿಪರ ವಿಚಾರವುಳ್ಳವರೆಲ್ಲರೂ ಬೆಂಗಳೂರಿಗೆ ಬಂದು ಆ ನಿಯೋಗದಲ್ಲಿ ನಾನು MB Patil ಇರ್ತೀವಿ, ಅನೇಕ ಜನ ಇರ್ತಾರೆ, ಎಲ್ಲರೂ ಸೇರಿ 8ನೇ ಜನವರಿಗೆ ಕೊಟ್ಟಂತ ಒಂದು ಮನವಿಗೆ ತಕ್ಷಣವೇ ಮಾನ್ಯ ಸಿದ್ದರಾಮಯ್ಯನವರು ಸ್ಪಂದನೆ ಮಾಡಿ 10 ದಿವಸದಲ್ಲಿ ಅವರು ಸಚಿವ ಸಂಪುಟದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಅದಕ್ಕೆ ಮನ್ನಣೆ ಕೊಟ್ಟು ಇವತ್ತು ಏನು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅನ್ನುವಂತಹ ಘೋಷಣೆಯನ್ನು ಮಾಡಿದಂಥದ್ದು ಇದು ಐತಿಹಾಸಿಕವಾದಂತಹ ಕಾರ್ಯ, ಚರಿತ್ರಾರ್ಹವಾದಂತಹ ಒಂದು ಕಾರ್ಯ. ಬಸವಣ್ಣನವರು ಯಾವುದೇ ಒಂದು ಸಮುದಾಯಕ್ಕೆ ಸೇರಿದಂತವರಲ್ಲ, ಅವರು ವಿಶ್ವ ನಾಯಕರು, ವಿಶ್ವ ಜ್ಯೋತಿಗಳು. ಹೀಗಾಗಿ ಅವರು ಬರೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ವಿಶ್ವದ ಸಾಂಸ್ಕೃತಿಕ ನಾಯಕ ಅನ್ನುವಂತಹ ರೀತಿಯಲ್ಲಿ ಇವತ್ತು ಮಾಡುವಂತಹ ಶಕ್ತಿ ಆ ಬಸವಣ್ಣನು ಮಾನ್ಯ ಸಿದ್ದರಾಮಯ್ಯನವರಿಗೆ ಕೊಡ್ಲಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಅದಕ್ಕೆ ಇವತ್ತು ನೀವೆಲ್ಲ ನೋಡ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಸಮಾಜದಲ್ಲಿ ಒಂದು ರೀತಿಯ ಅರಾಜಕತೆ ಇದೆ, ಒಂದು ರೀತಿಯ ಹಿಂಸೆ ಇದೆ. ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಒಡೆದಾಳುವ ನೀತಿ ಅನುಸರಿಸಿ ಭಾವನಾತ್ಮಕ ವಿಷಯಗಳನ್ನು ಕೆರಳಿಸಿ ಜನರಿಗೆ ದಾರಿ ತಪ್ಪಿಸುವಂತದ್ದು, ಸಮಾಜ ಒಡೆಯುವಂತಹ ಕೆಲಸ ಕೆಲವೊಂದು ಕೋಮುವಾದಿ ಶಕ್ತಿಗಳು ಮಾಡ್ತಾ ಇರ್ತಕ್ಕಂಥದ್ದು ನಿಮ್ ಕಣ್ಣೆದುರುಗಡೆ ಇದೆ. ಅವ್ರು ಏನೇ ಮಾಡದೆ ವಿರೋಧ ಮಾಡ್ತಾರೆ, ಜನರಲ್ಲಿ ವೈಷಮ್ಯ ಬೆಳೆಸ್ತಾರೆ. ಇದು ಸರ್ವ ಜನಾಂಗದ ಶಾಂತಿಯ ತೋಟ ಇದ್ದಂಥದ್ದು ಹಾಳಾಗುವಂಥದ್ದು ನೋಡ್ತಾ ಇದ್ದೇವೆ. ದೈವೇ ಧರ್ಮದ ಮೂಲವೇ ಅಂದ್ರೆ ಧರ್ಮದ ಹೆಸರ ಮೇಲೆ ಇವತ್ತು ಜನರಿಗೆ ದಾರಿ ತಪ್ಪಿಸುವಂಥದ್ದು, ಎದುರಿಸುವಂಥದ್ದು, ಹಿಂಸೆ ಮಾಡುವಂಥದ್ದು, ಇವತ್ತು ಅವರನ್ನು ಅಟ್ಯಾಕ್ ಮಾಡುವಂಥದ್ದು ನಮ್ಮ ಕಣ್ಣೆದುರುಗಡೆ ನೋಡ್ತಾ ಇದ್ದೇವೆ. ಶಾಂತಿ ಸಮಾಧಾನ ಬೇಕು ಅಂತ ಹೇಳಿದ್ರೆ ಅದು ಬಸವ ತತ್ವದಲ್ಲಿದೆ, ಶರಣರ ವಿಚಾರದಲ್ಲಿದೆ. ಹೀಗಾಗಿ ಸಾಂಸ್ಕೃತಿಕ ನಾಯಕ ಅನ್ನುವಂತ ವಿಚಾರ ಇವತ್ತು ನಾವನ್ನು ಎಲ್ಲರಲ್ಲಿ, ಯುವಕರಲ್ಲಿ, ಯುವತಿಯರಲ್ಲಿ ಮೂಡಿಸಿದ್ವಿ ಅಂತ ಹೇಳಿದ್ರೆ ಸಮಾಜದಲ್ಲಿ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ಎಲ್ಲರನ್ನೂ ಒಳಗೊಂಡು ಜಾತ್ಯತೀತವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟು ಈ ರಾಜ್ಯವನ್ನು ಮುನ್ನಡೆಸ್ತಾ ಇದ್ದಾರೆ. ಹೀಗಾಗಿ ಅವರ ಕೈ ಬಲಪಡಿಸುವಂತದ್ದು, ಜಾತ್ಯತೀತ ಶಕ್ತಿಗಳ ಕೈ ಬಲಪಡಿಸುವಂತದ್ದು ಇದು ತಮ್ಮೆಲ್ಲರ ಬಸವಭಕ್ತರ ಆದ್ಯ ಕರ್ತವ್ಯವಾಗಿದೆ ಅನ್ನುವಂತ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಿಂದೆನೂ ತಾವೆಲ್ಲರೂ ಕೂಡಿ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ, ಅಧಿಕಾರ ಕೊಟ್ಟಿದ್ದೀರಿ, ಪ್ರಾಮಾಣಿಕವಾಗಿ ದುಡಿತಾ ಇದ್ದೇವೆ, ನುಡಿದಂತೆ ನಡೀತಾ ಇದ್ದೇವೆ. ಇನ್ ಮುಂದೆನೂ ತಮ್ಮೆಲ್ಲರ ಸಹಕಾರ ಸಹಯೋಗದಿಂದ ಇವತ್ತು ಈ ದೇಶದಲ್ಲಿ ಏನು ಬಹುತ್ವ ಇರಬೇಕು, ಬಹುಧರ್ಮ ಬಹು ಸಂಸ್ಕೃತಿಯ ರಾಷ್ಟ್ರ ಇದೆ. ಈ ರಾಷ್ಟ್ರವನ್ನು ಉಳಿಸುವಂತದ್ದು, ಸಾಮರಸ್ಯ ಉದುರಿಸುವಂತಹ ಕೆಲಸ ಜವಾಬ್ದಾರಿ ಎಲ್ಲರ ಮೇಲೆ ಇದೆ. ಅದಕ್ಕೆಲ್ಲರೂ ಸಹಕಾರ ಮಾಡಬೇಕು, ಸಹಯೋಗ ಮಾಡಬೇಕು ಅಂತ ಹೇಳಿ ವಿನಂತಿ ಮಾಡುತ್ತಾ, ನನಗೆ ಅರಣ್ಯ ಪರಿಸರ ಇಲಾಖೆ ಸಚಿವನಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ.
ಬೀದರ್ ಉಸ್ತುವಾರಿ ಸಚಿವನಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಬೀದರ್ ಜಿಲ್ಲೆ ಅನೇಕ ಸಮಸ್ಯೆಗಳಿದ್ದಾವೆ. ಪ್ರಪ್ರಥಮವಾಗಿ ನಿಮ್ಮೆಲ್ಲರ ಒಂದು ಇಚ್ಛೆ ಏನಿದೆ, ಬೇಡಿಕೆ ಏನಿದೆ, ಅನುಭವ ಮಂಟಪ 2025ರ ಒಳಗಾಗಿ ಮುಗಿಬೇಕು ಅಂತ ಹೇಳಿ ವೇಗದಲ್ಲಿ ನಡೀತಾ ಇದೆ. ಸನ್ಮಾನ್ಯ ಸಿಎಂ ಸಾಹೇಬರಿಗೆ ನಾನು ಅವರೇ ಮಾಡ್ತಾರೆ ಅನ್ನೋ ಹೇಳೋದು ಅವಶ್ಯಕತೆ ಇಲ್ಲ. ಅವರೇ ಕೇಳಿದ್ರು ಬರೋ ಹೊತ್ತಿನಲ್ಲಿ ಇನ್ನು ಹೆಚ್ಚು ಅನುದಾನ ಬೇಕು ಹೇಳು, ಅನುಭವ ಮಂಟಪಕ್ಕೆ ಕೊಡ್ತೀನಿ, ನಾವೇ ಇದಕ್ಕೆ ಭದ್ರವಾದಂತಹ ಬುನಾದಿ ಹಾಕಿದ್ದೇವೆ. ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯಜಿ ಅವರೇ ಬಂದು ನಾವೇ ಇದನ್ನು ಉದ್ಘಾಟನೆ ಮಾಡೋಣ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಅನುಭವ ಮಂಟಪದ ಉದ್ಘಾಟನೆಯನ್ನು ಮುಂಬರುವಂತಹ ದಿನಮಾನಗಳಲ್ಲಿ ನಾವೇ ನಮ್ಮ ಸರ್ಕಾರದಲ್ಲಿ ಆಗ್ತದೆ, ಅದಕ್ಕೆ ಯಾವುದೇ ಕಡಿಮೆ ಬೀಳಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ಗೋದಾವರಿ ಬೇಸಿನ ಅಡಿಯಲ್ಲಿ ನೀರಾವರಿ ನೀರು ಉಪಯೋಗ ಮಾಡುವಂತದಕ್ಕೆ ನಮ್ಮ ಮನವಿ ಇದೆ. 10% ಮಾತ್ರ ನೀರಾವರಿ ಇದೆ. ಅದಕ್ಕೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀರಿ, 5,000 ಕೋಟಿ ಕೊಟ್ಟಿದ್ದೀರಿ. ಹೀಗಾಗಿ ಬೀದರ್ ಜಿಲ್ಲೆಯ ನೀರಾವರಿ ಯೋಜನೆ ಪೂರ್ತಿ ಮಾಡಲಿಕ್ಕೆ ಇವತ್ತು ಅವಶ್ಯಕತೆ ಇರುವಂತಹ ಅನುದಾನ ಕೊಟ್ಟು ಮೇಕರ್ ಇರ್ಬೋದು, ಬೀದರ್ ಕೆರೆ ತುಂಬುವಂತದ್ದು ಕಾರ್ಯಕ್ರಮಗಳಿರ್ಬೋದು, ಬಸವ ಕಲ್ಯಾಣ್ ಏತ ನೀರಾವರಿ ಯೋಜನೆಗಳಿರ್ಬೋದು, ಚುಳ್ಕಿ ನಾಲಕ್ಕೆ ವಿಶೇಷವಾಗಿ ನಾಲೆಯನ್ನು ಮಾಡುವಂತದ್ದು ಇರ್ಬೋದು, ನೀರು ಉಪಯೋಗ ಮಾಡಲಿಕ್ಕೆ, ಅದೆಲ್ಲವನ್ನೂ ಮಾಡಲಿಕ್ಕೆ ತಮ್ಮೆಲ್ಲರ ಪರವಾಗಿ, ನಮ್ಮ ಜನಪ್ರತಿನಿಧಿಗಳ ಶಾಸಕರು, ಮಾಜಿ ಶಾಸಕರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾನು ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಕಾರಂಜ ಸಂತ್ರಸ್ತರಿದ್ದಾರೆ. ಆ ಸಂತ್ರಸ್ತರು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಜಮೀನು 2-3 ಸಾವಿರ ರೂಪಾಯಿಗೆ ಖರೀದಿ ಮಾಡಿದ್ದಿದೆ. ಒಂದು ಸಲ ಅಂತೇಳಿ ಒನ್ ಟೈಮ್ ಪ್ಯಾಕೇಜ್ ಆ ಕಾರಂಜ ಸಂತ್ರಸ್ತರಿಗೆ ಇವತ್ತು ಘೋಷಣೆ ಮಾಡಬೇಕು. ಸುಮಾರು ವರ್ಷದಿಂದ ಇರುವಂತಹ ಈ ಒಂದು ಸಮಸ್ಯೆ ಬಗೆಹರಿಸಬೇಕು ಅಂತ ಹೇಳಿ ತಮ್ಮ ಮುಖಾಂತರ ವಿನಂತಿ ಮಾಡ್ತಾ ಇದ್ದೇನೆ. ಕೊನೆಯದಾಗಿ ಬೀದರ್ ಸಹಕಾರ ಸಕ್ಕರೆ ಕಾರ್ಖಾನೆ, ಈ ಕಾರ್ಖಾನೆ 2 ವರ್ಷ ಆಯ್ತು ಬಿಜೆಪಿ ಕಾರ್ಯಕಾಲದಲ್ಲಿ ಮುಚ್ಚಿ ಹೋಗಿದೆ. ಈ ಮುಚ್ಚಿ ಹೋಗಿದಂತಹ ಕಾರ್ಖಾನೆಗೆ ಪುನಶ್ಚೇತನ ಮಾಡಬೇಕು ಅನ್ನುವಂತ ಒಂದು ವಿನಂತಿಯನ್ನು ಮಾಡಿ, ಶಿಕ್ಷಣದಲ್ಲಿ ಆರೋಗ್ಯದಲ್ಲಿ ಈಗಾಗಲೇ ಕಲ್ಯಾಣ ಕರ್ನಾಟಕದಲ್ಲಿ ಕೊಟ್ಟಿದ್ದೀರಿ, ಬ್ರಿಮ್ಸ್ ಆಸ್ಪತ್ರೆ ಮೇಲ್ದರ್ಜೆಗೆ ಏರಿಸಬೇಕು ಅನ್ನುವಂತ ಒಂದು ವಿನಂತಿಯನ್ನು ಮಾಡಿ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡ್ತಾ ಬಂದಿದ್ದೀರಿ, ಇನ್ ಮುಂದೆನೂ ಮಾಡ್ತೀರಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಎಲ್ಲಾ ಮಠಾಧೀಶರಿಗೆ ಸ್ವಾಗತವನ್ನು ಮಾಡಿ, ಬನ್ನಿ ನಾವು ನೀವೆಲ್ಲರೂ ಕೂಡಿ ಅವ್ರ ಕೈ ಬಲಪಡಿಸೋಣ ಅನ್ನುವಂತ ಮಾತನ್ನು ಹೇಳಿ, ಇವತ್ತೇನು ಸಮಾಜದಲ್ಲಿರುವಂತಹ ಏನು ಹಿಂಸೆ ಇದೆ, ಜಾತೀಯತೆ ಇದೆ, ಇವತ್ತೇನು ಜನರಿಗೆ ದಾರಿ ತಪ್ಪಿಸುವಂತದ್ದು ನಡೀತಾ ಇದೆ, ಇದೆಲ್ಲವನ್ನು ಇವತ್ತು ಬುಡ ಸಮೇತ ಕಿತ್ತಾಕಿ ಒಂದು ಬಸವ ತತ್ವದ ಆಧಾರದ ಮೇಲೆ ಸುಂದರವಾದಂತಹ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಮುಂದಿನ ದಿನಮಾನಗಳಲ್ಲಿ ಶ್ರಮ ಮಾಡೋಣ. ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇರಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಸವ.